ಎಲ್ರಿಗೂ ನಮಸ್ಕಾರ, janashaya YouTube ಚಾನಲ್ಗೆ ಸ್ವಾಗತ. ನವೆಂಬರ್ 20ನೇ ತಾರೀಕು ಕೆಂಕೆರೆ ಗ್ರಾಮದಲ್ಲಿ ಗ್ರಾಮ ಸಭೆ ನಡೆದಿತ್ತು. ಈ ಸಭೆಗೆ ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು ಸಹ ಬಂದಿದ್ದು, ಅದೇ ರೀತಿ ಕಂದಾಯದ ಇಲಾಖೆಯೂ ಸಹ ಬಂದಿತ್ತು. ಒಂದು ಸರ್ಕಾರಿ ಕಚೇರಿಗಳಲ್ಲಿ ಹಾಕಿರ್ತಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಆದರೆ ಈ ನಮ್ಮ ಅಧಿಕಾರಿಗಳು ಅವರನ್ನೇ ಅವರು ದೇವರಂತ ಅಂದ್ಕೊಂಡು ಭಕ್ತರು ನಾನು ಯಾವಾಗ ವರ ಕೊಟ್ಟರು ತಗೋತಾರೆ ಅಂತ ಅವ್ರು ಮಾಡೋ ಅಂಥ ಕೆಲಸನ ನಿಧಾನ ಮಾಡ್ತಾ ಇದ್ದಾರೆ ಅಂತಲೇ ಅನ್ಬೋದು. ಏನಕ್ಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಕೆಂಕೆರೆನಲ್ಲಿ ನವೆಂಬರ್ 20ನೇ ತಾರೀಕು ಗ್ರಾಮ ಸಭೆ ನಡೆದಿತ್ತು. ಈ ಗ್ರಾಮ ಸಭೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದಿದ್ದರು. ಕೆಂಕೆರೆಯಲ್ಲಿರುವಂಥ ರುದ್ರಭೂಮಿ ಹಾಗೂ ಸುತ್ತಮುತ್ತಲ ಕೆರೆಗಳನ್ನು ಸರ್ವೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. ನವೆಂಬರ್ 30ರೊಳಗಡೆ ನಾವು ಸರ್ವೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತು ಡಿಸೆಂಬರ್ 3ನೇ ತಾರೀಕು, ಇನ್ನೂ ಸಹ ಅವ್ರಿನ್ನ ನಮ್ಮೂರಿಗೆ ಬಂದಿಲ್ಲ. ಅದಕ್ಕೆ ನಾನು ಅವ್ರನ್ನ ದೇವ್ರಿಗೆ ಹೋಲಿಸ್ತಾ ಇದ್ದೀನಿ. ಅವರು ಇನ್ನೂ ಆ ದೇವ್ರಿಗೆ ನಮ್ಮ ಮೇಲೆ ಯಾವತ್ತು ಕರುಣೆ ಬಂದು ಈ ಕೆಲಸನ ಮಾಡಿಕೊಡ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ, ನವೆಂಬರ್ 20ನೇ ತಾರೀಕು ನಡೆದಂಥ ಗ್ರಾಮ ಸಭೆಯಲ್ಲಿ ಏನು ಮಾತಾಡಿದ್ರೆ ಅಂತ ಕೇಳೋಣ. ಇದೇ ಥರ ಕೆಲಸ ಮಾಡಿದ್ರೆ ನಾವು ಸಾಮಾನ್ಯ ಜನರು ಯಾರನ್ನ ಕೇಳಬೇಕು? ನೀವೇ ಆನ್ಸರ್ ಮಾಡಿ.
ಮಾತಾಡಿ.
417ನೇ
ಇಲ್ಲ, ಆಗಿಲ್ಲ.
4 ಎಕರೆ ಜಮೀನಿದೆ.
ಹಾ.
ಅರಸೀಕೆರೆಗೆ ಹೋಗಿ ಜನತಾ ದರ್ಶನದಾಗ ನಾನು ತಿಂಗಳಾನ್ಗಟ್ಲೆ
ಮೈಕ್ ಮೈಕ್ ದಡಿಗೆ ಇಕ್ಕಳ್ರಿ. ಹಾ, ಹಂಗೆ.
ತಿಂಗಳಾನ್ಗಟ್ಲೆ ತಿರುಗಿದ್ದೀನಿ. DCಗೆ ಅರ್ಜಿ ಹೋಗಿದೆ, ಕೃಷಿ ಸಚಿವರಿಗೆ ಅರ್ಜಿ ಕೊಟ್ಟಿದ್ದೀವಿ.
ಅರ್ಜಿ ಕೊಟ್ಟಿದ್ದೀವಿ.
ನೀವು ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ಕಾರಣಕ್ಕೂ ನೀವು ಜವಾಬ್ದಾರಿ ತಗೊಂಡಿಲ್ಲ, ಅದು ಮಾಡ್ತಾ ಇಲ್ಲ.
ಕ್ರಮ ತಗೊಂಡಿಲ್ಲ. ಸುಮಾರು ವರ್ಷಗಟ್ಟಲೆ ಆಗಿದೆ ಸರ್ ಅದು.
ವರ್ಷಗಟ್ಟಲೆ ಇದೆ, 2 ವರ್ಷಗಟ್ಟಲೆ ಇದೆ.
ಅಳತೆ ಅಲ್ಲ,
ದಯಮಾಡಿ ನಮಗೆ ರುದ್ರಭೂಮಿ ಈ ಮನವಿಯನ್ನ ಈ ಸಾರ್ವಜನಿಕರ ಎದುರುಗಡೆ ತಲುಪಿಸ್ತಾ ಇದ್ವಿ,
ಹೌದು,
ಒಂದು ನಿಮಿಷ.
ಮಾಡಿಕೊಡ್ಬೇಕು ನಮಗೆ.
ಟೈಮ್ ತೊಗೊಳ್ಳಿ.
ಈಗ ಇದು ಅಳತೆಗೆ ಬಂದಿದ್ರಿ ಅಂತ ಹೇಳಿದ್ರಲ್ವ?
ಅಳತೆ ಬಂದಿದ್ರು ಕ್ರಮ ವಹಿಸ್ಕೊಂಡಿಲ್ಲ, ಏನು ತಗೊಂಡೇ ಇಲ್ಲ, ಮುಚ್ಕೊಂಡು ಹೋದ್ರು ಅಷ್ಟೇ.
ಹಾ, ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಅಳತೆಗೆ ಬಂದಿದ್ದು ಏನೋ ರಿಪೋರ್ಟ್ ಬಂದಿದೆ.
ಅಮ್ಮನಹಳ್ಳಿಯಿಂದ ಮ್ಯಾಕ್.
ಒಂದು ನಿಮಿಷ, ಇದು ಅಳತೆ ಆಗಿದೆಯಂತೆ. ಸರ್ವೆ ಆಫೀಸಿಂದ ರಿಪೋರ್ಟ್ ಬಂದ್ರೆ ನಾವು ಕ್ರಮ ವಹಿಸ್ತೀವಿ.
ಸರ್, ಹೆಚ್ಚು ಕಮ್ಮಿ 25 ವರ್ಷದಿಂದ ಇದನ್ನೇ ಹೇಳ್ತಿರೋದು. ಸಾವಿರ ಜನಕರು ಈ ಭೂಮಿ ಇರೋರೇನೋ, ನಾನು ನಮ್ಮ ಮನೇಲಿ ತೀರೋದ್ರೆ ಹೋಗಿ ನಮ್ಮ ಜಮೀನಲ್ಲಿ ಉತ್ಕೊಂತೀನಿ. ಕೆಲವು ಸಾವಿರ ಜನಕರು ಕೆಲವ್ರಿಗೆ ಒಂದು ಕುಂಟೆನೂ ಕೂಡ ಜಮೀನಿಲ್ಲ.
ಓಕೆ,
20-25 ವರ್ಷದಿಂದ ಬರೀ ಅಳಿತಾ ಇದ್ದೀರಾ, ಚೈನ್ ಬಿಡ್ತಲೇ ಇದ್ದೀರಾ. ಅದು ಮಶಾಣ ನಮ್ಗೆ ಎಲ್ಲಿ ಏನು ಅಂತ ಗುರ್ತು ಮಾಡ್ತಲೇ ಇಲ್ಲ ಸರ್. ಹಲವಾರು ಬಾರಿ ಶಾಸಕರಿಗೆ ಹೇಳಿದೀವಿ, ನಿಮ್ಗೆ ಹೇಳಿದೀವಿ, ಕೃಷಿ ಇದಕ್ಕೆ ಹೋಗಿ ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಎಲ್ಲಾ ಮನವಿ ಕೊಟ್ಟರು ಕೂಡ ಇವತ್ತು ಕೆರೆ ಒಳಗೆ ಹೋಗಿ ಉಣ್ಬೇಕಾಗತ್ತೆ. ಕೆರೆ ಒಳಗೆ ಹೋಗಿ ಕೆಲವ್ರು ಗಲಾಟೆ ಮಾಡ್ತಾರೆ, ನಂಗೆ ಮಣ್ಣು ತೆಗಿಬೇಕು, ಇಲ್ಲಿ ಯಾಕೆ ಉಣ್ತೀಯ ಅಂತಾರೆ. ಸಾವಿರ ಜನಕರದ ಒಂದು ಮಶಾಣ ಇದ್ರೆ ಇಡೀ ಗ್ರಾಮಸ್ಥರಿಗೆ ಪರವಾಗಿ ಎಲ್ಲರೂ ಕೇಳ್ಕೊಂತಾರೆ ಸರ್. ದಯಮಾಡಿ ಅದೊಂದು ಪೆನ್ಷನ್ ಮಾಡಿ ನೀವು ಆ ಸುತ್ತ ಮುಳ್ತಂತಿ ಮಾಡಿಕೊಟ್ಟು ನಮಗೆ ಮಶಾಣ ಒಂದ್ ಮಾಡ್ಕೊಡಿ ಅಂತ ಗ್ರಾಮಸ್ಥರಲ್ಲಿ ಮನವಿ ಮಾಡ್ತೀನಿ ಸರ್.
ಆಯ್ತು
ಇದು ಖಂಡಿತ ಆಗ್ಬೇಕು, ಆಗಲ್ಲ ಸರ್ ಇದು ಖಂಡಿತ.
ಆಯ್ತು ಆಯ್ತು ಆಯ್ತು
ನೀವು ಎಷ್ಟು ವರ್ಷದಿಂದ ಬರೀ ಸರ್ವೆ ಸರಪಣಿ ಬಿಡ್ತಾರೆ. ನಾವು ಹೋಗಿದ್ವಿ ಈಗ ಒಂದ್ ತಿಂಗಳು 4 ತಿಂಗಳಲ್ಲಿ ಬಂದಿದ್ರು ಪಾಪ ಎಲ್ಲ DC ಸಾಹೇಬ್ರು ಇವರೆಲ್ಲ ಬಂದಿದ್ರು. ಬಂದವರೆಲ್ಲ ಸರಪಣಿ ಬಿಟ್ಟು ರೋಡ್ ತಕ ಅಳದ್ರು.
ಅಳೆದು ಏನ್ ಪ್ರಯತ್ನ? ಸುಮ್ಮನೆ ಸರಪಣಿ ಬಿಡೋದು, ನೀವು ಬರ್ತೀರಾ ಅಳಿತೀರಾ ಹೋಗ್ತೀನಿ, ಇನ್ನೊಬ್ರು ಬರ್ತಾರೆ ಅಳಿತಾರೆ. ಆದ್ರಿಂದ ಅದು ಕಾರ್ಯಗತನೇ ಆಗಿಲ್ಲ. ಇನ್ನು 25 ವರ್ಷದಿಂದ ಹಂಗೆ ಐತೆ. ಎಳ ತಗೊಂಡು ಹೋಗಿ ಯಾಕಾರ ಉಣಕ್ ಜಗಳಕ್ಕೆ ಬರ್ತಾರೆ. ಅದು ದಯಮಾಡಿ ಗ್ರಾಮಸ್ಥರ ಪರವಾಗಿ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತೀವಿ ಸರ್.
ಆಯ್ತು ಆಯ್ತು, ಇದ್ರ ಬಗ್ಗೆ ನಾನು
ಖಂಡಿತ ಇದು ಮಾಡಲೇಬೇಕು ಸರ್. ನಿಮ್ಗೆ
ಸಂಬಂಧಪಟ್ಟ ಪಾಣಿನೂ ಹಾಕಿದ್ವಿ ಪಾಣಿ ಇದೆ.
ಆಯ್ತು, ಒಂದು ನಿಮಿಷ. ಆಯ್ತು ಕೃಷ್ಣಪ್ಪರ, ಒಂದು ನಿಮಿಷ. ಈಗ 30ನೇ ತಾರೀಕು ಒಳಗಡೆ ಇದಕ್ಕೆ ಇಲ್ಲಿಗೆ ಬಂದ್ಬಿಟ್ಟು ಸರ್ವೆ ಸ್ಕೆಚ್ ತಂದ್ಬಿಟ್ಟು ಇಲ್ಲೇ ಗ್ರಾಮಸ್ಥರನ್ನ ಕರೆಸಿ ಇಲ್ಲೇ ಫೈನಲೈಸ್ ಮಾಡ್ಕೊಡ್ತೀನಿ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ ಅಣ್ಣ, ಅಣ್ಣ, ಅಣ್ಣ.
30ನೇ ತಾರೀಕು ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೀನಿ.
ಸರ್, ಇದು ರಾಜಕೀಯ ಆಶ್ವಾಸನೆ ಆಗ್ಬಾರ್ದು, ದಯವಿಟ್ಟು
ಇಲ್ಲ ಇಲ್ಲಿ
ಅಲ್ಲ, ಒಂದು ನಿಮಿಷ, ಅದು
ಇದನ್ನ ಕಾರ್ಯಗತ ಆಗ್ಬೇಕು.
ಮಾಸ್ಟರ್ ಮಾತಾಡ್ತಾರೆ.
ಸರ್ವೆ ಸ್ಕೆಚ್ ಏನಾಗಿದೆ ಬಂದ್ಬಿಟ್ಟು ಇಲ್ಲೇ ಕೂರಿಸಿ ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಆಯ್ತಾ? 30ನೇ ತಾರೀಕು ಒಳಗಡೆ ಬರ್ತೀನಿ ನನಗೆ.
ಸರ್, ಇನ್ನೊಂದು ಹೆಂಗ್ ಗೊತ್ತಾ ಸರ್, ಈಗ ಒಬ್ರು ನೋಡಿ 62 63 ವರ್ಷ ವಯಸ್ಸು, ರಿಟೈರ್ಡ್ ಪರ್ಸನ್ ಅವರು, ಎಂಪ್ಲಾಯಿ.
ಹಾಂ, ಹೇಳಿ ಹೇಳಿ. ಹ್ಞೂ
ಸರ್ ಮೈಕ್
ಮೈ ಕೊಡಿಲ್ಲ
82.
ಅವ್ರಿಗೆ ತುಂಬಾ ವರ್ಷ ಒಬ್ರು ರಿಟೈರ್ಡ್ ಎಂಪ್ಲಾಯಿ ಅವರು.
ಹಾಂ ಹಾಂ
ಒಬ್ಬ ಸಾಮಾನ್ಯ ಮನುಷ್ಯ ಇಡೀ ಎಲ್ಲ ಇಲಾಖೆಗಳಿಗೂ ಲೆಟರ್ಗಳು ಕೊಟ್ಟು ಇನ್ನೂ ಆಗಿಲ್ಲ ಅಂತಂದ್ರೆ ನಿಜ ನಾಚಿಕೆಡಿ ಈ ವ್ಯವಸ್ಥೆಗಳು. ನೀವು ಇವತ್ತೆಲ್ಲ ಬಂದಿದ್ರ ಮಾತಂದ್ರೆ ಡ್ಯೂಟಿ, your duty ಅಂದ್ರೆ ನಿಮ್ಮ ಸರ್ಕಾರದ ವೆಹಿಕಲ್ ಅಲ್ಲಿ ಬಂದಿದ್ರ ಇವತ್ತು ಡ್ಯೂಟಿ, ನಿಮ್ಗೆ ಸ್ಯಾಲ್ರಿ ಬರುತ್ತೆ. ಬಟ್ ಆ ಮನುಷ್ಯ ಸ್ವಂತ ಕೆಲಸ ಬಿಟ್ಟು ಅವ್ರು ದುಡ್ದಂತ ಹಣದಲ್ಲಿ ಬಸ್ ಚಾರ್ಜ್ ಹಾಕೊಂಡು ನಿಮ್ಗೆಲ್ಲ ಅರ್ಜಿ ಕೊಟ್ರುವೆ ಇನ್ನೂ ನೀವು ಅದು ತಲೆ ಕೆಡ್ಸ್ಕೊಂಡಿಲ್ಲ ಅಂತಂದ್ರೆ ಇದು ಬಹಳ ಕ್ರಮವಾಗುತ್ತೆ.
ಅಲ್ಲ
ಚೆಲುವರಾಯ ಸ್ವಾಮಿ ಇದು ಕೃಷಿ ಇಲಾಖೆಗೆ ಹೋಗಿದೆ.
ಅಲ್ಲ, ಒಂದು ನಿಮಿಷ. ಓಕೆ ಓಕೆ. ಈಗ ಸರ್
ಹಾ, ಅದನ್ನ ಲೆಟರ್ ಕೊಟ್ರುವೆ ಇನ್ನು ನೀವು ಇನ್ನು ಬಿಡಿಸ್ಕೊಡ್ತೀನಿ ಮಾಡ್ತೀನಿ ಅದಲ್ಲ, ಅದು ನೀವು ಬೆಳಗ್ಗೆಯಿಂದಲೇ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕು.
ಒಂದು ಅಲ್ಲ, ನಾನು 30th ಒಳಗಡೆ ಮಾಡಿಸ್ಕೊಡ್ತೀನಿ.
ಹಾ ಹಾ
ಇಲ್ಲಿಗೆ ಬರ್ತೀನಿ, ಮತ್ತೆ ಕರ್ಸ್ಬಿಟ್ಟು ಅವ್ರು ಸರ್ವೆ ಡಿಪಾರ್ಟ್ಮೆಂಟ್ ಹೋಗಿದೆ ಅಂತ ನಾನು ಅಲ್ಲೇ ತರ್ಸ್ಕೊತೀನಿ. ನಾನೇನೆ ತರ್ಸ್ಕೊಬಿಟ್ಟು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಹಾ,
ಓಕೆ ಓಕೆ, ಆಯ್ತು.
4-5 ಸಲ ಸರ್ವೆ ಮಾಡಿದ್ದಾರೆ, ಬಟ್ ಅದನ್ನ ಒತ್ತುವರಿ ಆಗಿರ್ತಕ್ಕಂಥದ್ದಕ್ಕೆ ಕ್ರಮ ತಗೊಂಡಿಲ್ಲ.
ಹಾಂ,
ಅದನ್ನ ಕ್ರಮ ತಗೊಂಡು ಸರ್ ಸುತ್ತ ಟ್ರಂಚ್ ಹೊಡ್ಸಿ ಅದನ್ನ ಬಿಡ್ಬೇಕು, ಬಿಡ್ಸಕ್ಕೆ ಹೇಳಿ
ಅದು ಒತ್ತುವರಿ ಕಲ್ಲನ್ನು ನೆಟ್ಟಿಲ್ಲ. ಏನಾಗಿದೆ ಗೊತ್ತಾ ಸರ್, ಹೇಮಾವತಿ ನೀರು ಬರ್ತಾ ಇದೆ ಎಲ್ಲಾ ಕೆರೆಗೂ.
ಓಕೆ.
ಒತ್ತುವರಿ ಆಗಿರೋದ್ರಿಂದಲೂ ಪ್ರಾಬ್ಲಮ್ ಆಗ್ಬೋದು. ಅದರಿಂದ ಎಲ್ಲಾ ಕೆರೆಗಳು.
ಅಲ್ಲ, ಆಯ್ತು, ನಾನು ಫಸ್ಟ್ ಸ್ಮಶಾನಕ್ಕೆ ಬರ್ತೀನಿ ಅವತ್ತು.
ಸರ್. ಅವತ್ತೇ ತಗೊಳ್ಳಿ ಅದನ್ನೇ ಅವತ್ತು ಎರಡು
ಆಯ್ತು, ನಾನು 30th ಬರ್ತೀನಿ. ಕೆರೆದೇನಿದೆ ಮತ್ತೆ ಸ್ಮಶಾನದ್ದು ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ.
ಅದು ಒಂದು ಸರ್.
ನಿಮ್ಮನ್ನೆಲ್ಲರನ್ನ ಕರೆಸ್ತೀನಿ. ಹಾಂ,
ಮತ್ತೆ ಈಗ ಹಾಸ್ಪಿಟ್ಲ್ ಮೇಡಮ್ ಅವ್ರು ಹೇಳಿದ್ರಲ್ಲ ಹಂಗೆ, ಇಲ್ಲಿ ವೆಟರ್ನರಿ ಹಾಸ್ಪಿಟ್ಲಿಗೆ ಹೋಗಕ್ಕೆ ಅವ್ರು ಬೀಗ ಹಾಕ್ತಿದ್ರು ಗೇಟಲ್ಲಿ.
ಅಲ್ಲಾರು ತಂದಿರೋರು.
ಅವ್ರು ಇರ್ಲಿ ಇರ್ಲಿ ಆಯ್ತು, ಇವ್ರು ಗಮನಕ್ಕೆ ತಗೊಂಬರ್ತೀನಿ. ವೆಟರ್ನರಿ ಹಾಸ್ಪಿಟ್ಲಿಗೆ ಹೋಗಕ್ಕೆ ಅವ್ರು ಬೀಗ ಹಾಕ್ಕೊಂಡು ಹೋದ್ರೆ ಅದು ಮೆಡಿಸಿನ್ ತಂದ್ರೆ ಅಲ್ಲಿಗೆ ಹೋಗೋಕ್ಕಾಗಲಿ, ರೈತರಿಗೆ ಮತ್ತೆ ದನ ಕರುಗಳು ಹಿಡ್ಕೊಂಡು ಹೋಗಕ್ಕೆ ಅದಕ್ಕೆ ರಸ್ತೆ ಎಲ್ಲಿದೆ ಅಂತ ಮಾಡ್ಕೊಳ್ಳಿ, ಚೆಕ್ ಮಾಡಿ ಅದೆಲ್ಲಿದೆ ಅಂತ ಬಿಡಿಸಿ ಇಮಿಡಿಯೇಟ್ ಅದನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು
ಚೆಕ್ ಮಾಡಿ ಬಿಡಿಸ್ಬೇಕು.
ಆಯ್ತು. ಈಗ ನಾನು ಒಂದು ನಿಮಿಷ, ಈಗ ನಾನು 30ನೇ ತಾರೀಕು ಡೇಟ್ ಕೊಟ್ಟಿದ್ದೀನಿ.
ಅದೆಲ್ಲಿದೆ ಅಂತ.
ಆಯ್ತು ಸರ್.
ಅಲ್ಲ ಅವತ್ತೊಂದು ಸರ್, ಅದು ನೀವು ಅವತ್ತು 30ನೇ ತಾರೀಕು ಬರೋ ದಿನ ಯಾವ್ಯಾವ್ದಕ್ಕೆ ಸಂಬಂಧಪಡುತ್ತದೋ ಅದನ್ನೆಲ್ಲ ಒಂದು ನೀವು ಮಾಡ್ಕೊಳ್ಳಿ.
ಡೇಟ್ ನೋಡಿ, 30. ಅಲ್ಲ, ನಾನು ಸರ್ವೇರ್ ಕರ್ಕೊ ಬರ್ತೀನಿ. ತಾಲೂಕ್ ಸರ್ವೇರ್ಗೆ ಹೇಳ್ಬಿಟ್ಟು ನಾನು ಅಪಾಯಿಂಟ್ ಮಾಡಿಸ್ಕೊಂಡು ಆಯ್ತು.
ಅಲ್ಲ ಸರ್, ಕೆರೆದು ಮತ್ತೆ ಅದು ಎಲ್ಲ ಎಲ್ಲೆಲ್ಲಿದೆ ಅಂತ.
ಅಲ್ಲಲ್ಲ, ಮಾಡಿಸ್ತೀನಿ. ಬಟ್ ಸ್ಟೆಪ್ ಬೈ ಸ್ಟೆಪ್ ಒಂದೇ ದಿವಸ ಎಲ್ಲದೂ ಅಳೆಯೋಕ್ಕಾಗಲ್ಲ. ಅವತ್ತು ಕೂತ್ಕೊಂಡು ಡಿಸ್ಕಷನ್ ಮಾಡೋಣ, ಮಾಡ್ಬಿಟ್ಟು ಎಷ್ಟು ಸಾಧ್ಯ ಅಷ್ಟೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಆಯ್ತು ಆಯ್ತು, ಓಕೆ. ಓಕೆ.
ಓಕೆ.